good morning friends today once again we are going to learn numbers in the previous class i was saying about numbers in short i can say numbers means singular noun and plural noun i remember you know that of course i had a discussion about that if noun is

అండ్ ఎక్స్ దెన్ ఇఫ్ యుడ్ ఎస్ ద ఆబ్వియస్లీ బికమ్స్ యాజ్ అ ప్లూ అౌన్ అన్ ఇఫ్ ఎన్ నౌన్ పర్టికులర్లీ ఇఫ్ సింగర్ నౌను విత్ ఈ సారీ ఎఫ్ సింగులౌను ఎక్స్ ఇఫ్ ఇట్ ఇస్టికమ్స్ ప్లూన్ అందరి ನಾವು ಬಂದಾಗ ಕೊನೆಗೆ ಎಸ್ಸು ಎಸ್ ಎಚ್ ಸಿ ಹೆಚ್ಚು ಮತ್ತು ಎಕ್ಸ್ ಇದ್ದಾಗ ನಾವು ಇ ಎಸ್ ಸೇರಿಸಿದರೆ ಅದು ಬಹುವಚನ ಆಗುತ್ತೆ ಇಲ್ಲಿ ನಾನು ಏಕದ ಕೊನೆಗೆ ಎಕ್ಸ್ ಇದ್ದಾಗ ಕೊನೆಗೆ ಇ ಎಸ್ ಬಹು ಬಹುವಚನ ಆಗುತ್ತವೆ ಅಂತ ಹೇಳ್ತಾ ಕೆಳಗೆ ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ನ ಕೊಟ್ಟಿದ್ದೀನಿ ಅಫ್ಕೋರ್ಸ್ ಐ ಹ್ಯಾಡ್ ಮೇಡ ಟೂ ಕಾಲಮ್ಸ್ ಎಫ್ ಕಾಲಮ್ ಸಿಂಗಲ್ ರೌಂಡ್ಸ್ ಆರು ಏಕ ನೌನ್ಸ್ ಏಕವಚನೌನ್ ಮೀನ್ಸ್ ಬಹುವಚನ ಅಂತ ಆಗುತ್ತೆ ಇಲ್ಲಿ ನಾಮಪದ ಕೊನೆಗೆ ಎಸಿದಾಗ ನಾನು ಬೋಲ್ಡ್ ಮಾಡಿದೆ ನೋಡ್ಕೊಳ್ಳಿ ಮಾಡಿದ್ದೀನಿ ನೋಡ್ಕೊಳ್ಳಿ ಕೊನೆಗೆ ಇಸಿದಾಗ ಬಹುವಚನ ಮಾಡಲಿಕ್ಕೆ ನಾವು ಶಬ್ದದ ಕೊನೆಗೆ ಅಥವಾ ನಾವು ಕೊನೆಗೆ ಈ ಎಸ್ ಸೇರಿಸಿದ್ದೀನಿ ಆದ್ದರಿಂದ ಅವುಗಳು ಬಹು ಆಗ್ತವೆ ಅಂತ ಹೇಳ್ತಾ ಇದ್ದೀನಿ ನೋಡ್ಕೊಳ್ಳಿ ಬಸ್ ಕೊನೆಗೆ ಎಸೆದೆ ಅದನ್ನ ಸಿಹಿ ಸುಂದರ ಸುಂದರ ಕಾಣುತ್ತೆ ಅದನ್ನೇ ಬಹುವಚನ ಅಥವಾ ಪ್ಲುರಲ್ ಅವರು ಮಾಡ್ಲಿಕ್ಕೆ ಬಳಸೋದು ಅಂತ ಮಾಡಿದ್ದೀನಿ ಅಂದ್ರೆ ಇ ಎಸ್ ಕೊನೆಗೆ ಹಾಕಿದ್ದೀನಿ ನೋಡ್ಕೊಳ್ಳಿ ಹಾಗೆ ಮುಂದುವರೆದು ಲಾಸ್ಟ್ ಕೊನೆಗೆ ಎಸ್ ಇದೆ ಅದನ್ನ ಪ್ಲುರಲ್ ಮಾಡ್ಲಿಕ್ಕೆ ಇ ಎಸ್ ಸೇರಿಸಿದ್ದೀನಿ ಆಗ ಇದು ಕ್ಲಾಸಸ್ ಆಗುತ್ತೆ ಮುಂದುವರೆದು ಕ್ರಾಸ್ ಇಲ್ಲಿ ಕೊನೆಯ ಶಬ್ದ ಕೊನೆಯ ವರ್ಡ್ ಎಸ್ ಇದೆ ನಾನು ನಾನು ಪ್ಲುರಲ್ ಮಾಡ್ಲಿಕ್ಕೆ ಗ್ಯಾಸು ಕೊಳೆಯಿದ್ದೀನಿ ಆದ್ದರಿಂದ ಇದು ಪಾರ್ಸೆಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಮುಂದುವರೆದೆವು ಗ್ಯಾಸು ಸಿಂಗ್ಲರ್ ಅವನು ಫ್ಲೋರಲ್ಲಿ ಗ್ಯಾಸ್ ಅಂತ ಆಗುತ್ತೆ ಗ್ಯಾಸ್ ಚಾಸ್ ಆಗುತ್ತೆ ಹಾಗೆ ಯಾಸ್ ಅಂದರೆ ಕತ್ತೆ ಅಂತ ಆಗುತ್ತೆ ಎಸ್ ಸಿಂಗ್ಲರು ಫ್ಲೋರ್ ಮಾಡಲಿಕ್ಕೆ ಹೇಳ್ಲಿಕ್ಕೆ ಗ್ಯಾಸ್ ಕಂಪ್ಯೂಟರ್ ಅಂತ ಆಗುತ್ತೆ ಎಂಡ್ಸು ಅಥವಾ ತಿರ್ಬೋದು ಅದೇ ಥರ ಆಭದಾರದ ಕೊನೆಗೆ ಅಥವಾ ನಾವುನು ಎಂಡ್ಸು ಹೆಚ್ಚು ಎಟ್ ಸಿಂಗ್ಲರ್ ನಾವು ಎಷ್ಟು ಬಿಕಮ್ಸು ಫೋರ್ಸು ಅಂದರೆ ನಮ್ಮನ್ನು ಕೊನೆಗೆ ಎಸತ್ತಿದ್ದಾಗ ಅಲ್ಲಿ ಈ ಎಸ್ ಸೇರಿಸಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ ಉದಾಹರಣೆ ಕೊಡ್ತೇನೆ ನೋಡ್ಕೊಳ್ಳಿ ಅದನ್ನು ಮಾಡಲಿಕ್ಕೆ ಕೊನೆಗೆ ಈ ಎಸ್ ಅದನ್ನು ಅದು ಪ್ರೊಸೆಸ್ ಆಗುತ್ತೆ Mundverdo, desho singular noun desho so, is a pronoun. Like so, la laisho, so, in a singular noun it becomes CSO, yes ando if you provide so, it becomes so so, then it will be considered to treated as a pronouns. And so on. Here I am going to add addo CSO, ando for now no. and singular nouns f4 irregular es0 gender f4 nouns it is obviously becomes plural our plurals example i have given here watch then f4 noun ch2 obviously if you add then f4 watch it becomes watches then you will see it is a plural noun next noun in the match then the four the match you can see ch2 this is a singular form तो मेगा प्लेटफार्म यू हैव टू रिमास्टर ऐड अ सीएस एंड ऑफ नाउन देन इट इज ऑब्वियस्ली बिकॉज़ द तो अंडर ऑब्वियस्ली इट इज अ प्रोनाउन इट इज इन अ फोर एडिस क्लास हो we are void learn no and the pronoun so ch and also the to form pronouns so going to support to by ಮತ್ತು ಕಲಿಯೋಣ ಅದರಿಂದ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನೀವು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿದರೆ ಸಿಗುವಂಥ ಲಾಭಗಳನ್ನ ತೋರಿಸ್ತಾ ಇದ್ದೀನಿ ಓದ್ಕೊಳ್ಳಿ ತಿಳ್ಕೊಳ್ಳಿ ಅದರಿಂದ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮಾಡಿ ನೋಡಿ ಲಾಸ್ಟ್ ವರ್ಡು ಇದು ದಸ್ಟು ಥ್ಯಾಂಕ್ ಯು ವೆರಿ ಮಚ್ ಬೈ ಟೇಕ್ ಕೇರ್